ರಾಷ್ಟ್ರಮಟ್ಟದಲ್ಲಿ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದ ಥೈಲ್ಯಾಂಡಿನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ ಪಂದ್ಯಾವಳಿಗೆ ಆಯ್ಕೆಯಾದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಪಟುಗಳಿಗೆ ಸನ್ಮಾನ. ಲಕ್ಷ್ಮೇಶ್ವರ, ರಾಜ್ಯಮಟ್ಟದಿಂದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ ಪ್ರಶಸ್ತಿ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ರಾಷ್ಟ್ರಮಟ್ಟದಲ್ಲಿ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪ್ರಶಸ್ತಿ ಪಡೆದ ಲಕ್ಷ್ಮೇಶ್ವರದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಪಟುಗಳಾದ ಕುಮಾರಿ ಮಾನ್ಯತಾ ಕೋಟಿಮಠ, ಚೇತನ್ ಇಟಗಿ, ಆದರ್ಶ ರೆಡ್ಡೇರ, ಆನಮ್ ಸೂರಣಗಿ, ರೇಯಾನ್ ಸೂರಣಗಿ, ಸುಹಾನ್ ಮಿರ್ಜಾ, ಅಯಾನ್ ಮಿರ್ಜಾ, ಗಗನ್ ಹೊಸಮನಿ, ತರುಣ ಮಡಿವಾಳರ, ಪ್ರಥಮ ಬದಿ ಇವರನ್ನು ಲಕ್ಷ್ಮೇಶ್ವರ ಪಟ್ಟಣದ ಹಳೆ ಆಸಾರ ದರ್ಗಾ ಕಮಿಟಿ ಹಾಗೂ ದೂಧ ನಾನಾ ದರ್ಗಾ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಪಟ್ಟಣದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಅಸೋಸಿಯೇಷನ್ ಕರ್ನಾಟಕ ಜನರಲ್ ಸೆಕರೇಟರಿ ಮಾಸ್ಟರ್ ಸೈಯದ್ ರಫೀಕ್ ಫೀರಜಾದೆ ಅವರು ಶಿರಡಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸುಮಾರು ಮೂವತ್ತು ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಪಟುಗಳು ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕ ಹಾಗೂ ಪ್ರಶಸ್ತಿ ಪಡೆದು ಥೈಲ್ಯಾಂಡಿನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದು, ಅದರಲ್ಲಿ ಹಾವೇರಿ ಜಿಲ್ಲೆಯ ಐದು ವಿದ್ಯಾರ್ಥಿಗಳು, ಗದಗ ಜಿಲ್ಲೆಯ ಮೂರು ವಿದ್ಯಾರ್ಥಿಗಳು ಹಾಗೂ ನಮ್ಮ ಲಕ್ಷ್ಮೇಶ್ವರದ ಹನ್ನೆರಡು ವಿದ್ಯಾರ್ಥಿಗಳು ಆಯ್ಕೆಯಾಗಿರುವುದು ತುಂಬಾ ಸಂತೋಷದ ವಿಷಯವಾಗಿದೆ ಎಂದರು.
ವಿಷಯ ಅನ್ನಿಸ್ತು. ಯಾಕಂತ ಹೇಳಿದ್ರೆ, ರಾಜ್ಯ ಮಟ್ಟ ಮಕ್ಕಳು ಆಡಿ ರಾಷ್ಟ್ರಮಟ್ಟಕ್ಕೆ ಹೋಗಿ ರಾಷ್ಟ್ರಮಟ್ಟದಲ್ಲಿ ಸುಮಾರು ನಲವತ್ತೈದು ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು, ಕರ್ನಾಟಕ ಸ್ಟೇಟಲ್ಲಿ. ಅದರಲ್ಲಿ ನಮ್ಮ ಸುಮಾರು ಮೂವತ್ತು ಮೆಡಲ್ ನಮ್ಮ ಕರ್ನಾಟಕ ಮೂವತ್ತು ಮೆಡಲ್ ಸುಮಾರು ನಮ್ಮ ಅಲ್ಲಿ ಆಮೇಲೆ ಹಾವೇರಿ ಡಿಸ್ಟಿಕ್ ಒಂದು ಮೂರು ಜನ ಇದ್ದಾರೆ ಐದು ಜನ ಇದ್ದಾರೆ. ಆಮೇಲೆ ನಮ್ಮ ಗದಗ ಡಿಸ್ಟಿಕ್ ಒಂದು ಮೂರು ಜನ ಇದ್ದಾರೆ.
ಹಳೆ ಆಸಾರ ದರ್ಗಾ ಕಮಿಟಿಯ ಅಧ್ಯಕ್ಷರಾದ ದಾದಾಪೀರ್ ಸಿದ್ದಿ ಅವರು ಮಾತನಾಡಿ, ನಮ್ಮ ಲಕ್ಷ್ಮೇಶ್ವರ ಪಟ್ಟಣದ ಸುಮಾರು ಹನ್ನೆರಡು ಮಕ್ಕಳು ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿ ಪಡೆದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಆಯ್ಕೆಯಾಗಿರುವುದು ತುಂಬಾ ಸಂತೋಷವಾಗಿದೆ.
ಉಳ್ಕಿದೆಲ್ಲ ಮಕ್ಕಳು ಇದರಲ್ಲಿ ನಲವತ್ತೈದು ಹುಡುಗರಲ್ಲಿ ಸಾಧನೆ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು
ಅವರನ್ನು ನಾವು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸುವುದು ಅಗತ್ಯವಾಗಿದೆ ಎಂದರು.
ಸುಮಾರು ಹದಿನೈದು ಮಕ್ಕಳು ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಸ್ಕ್ವಾಯ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಆಗಿದ್ದಾರೆ.
ಈ ಸಮಯದಲ್ಲಿ ದೂಧ ನಾನಾ ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ ಕಣಕೆ, ಪುರಸಭೆಯ ಸದಸ್ಯರಾದ ಮುಸ್ತಾಕ್ ಅಹ್ಮದ್ ಶಿರಹಟ್ಟಿ, ನಿಂಬಣ್ಣ ಮಡಿವಾಳರ, ಶಿವಪ್ರಸಾದ ಕೋಟಿಮಠ, ಎಂ ಐ ಮುಳುಗುಂದ ಅಧ್ಯಕ್ಷರು ಸೇರಿದಂತೆ ಓಣಿಯ ಅನೇಕ ಹಿರಿಯ ಮುಖಂಡರು, ಯುವಕರು ಹಾಗೂ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಚಾಂಪಿಯನ್ ಪ್ರಶಸ್ತಿ ಪಡೆದ ಪಾಲಕರು ಇದ್ದರು.
ಹದಿನೈದು ಹದಿನೈದು ಮಕ್ಕಳು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಗೆ ಆಯ್ಕೆ ಆಗಿದ್ದಾರೆ. ಒಂದು ಒಳ್ಳೆ ಸಂತೋಷ ಸುದ್ದಿ ನಮಗೆ. ಯಾಕಂತ ಹೇಳಿದ್ರೆ, ನಮ್ಮ ಲಿಟಲ್ ಚಾಂಪ್ ಅನಮ್ ಅತಿ ಸಣ್ಣ ವಯಸ್ಸು, ಅಲ್ಲಿ ಶಿರಡಿಯಲ್ಲಿ ಚಾಂಪಿಯನ್, ಆಲ್ಮೋಸ್ಟ್ ಸ್ಟಾರ್ ಎಲ್ಲರಿಗೂ. ಸುಮಾರು ಹದಿನೆಂಟು ರಾಜ್ಯದವರು, ಹದಿನೆಂಟು ರಾಜ್ಯದಿಂದ ಎಲ್ಲ ಪಾರ್ಟಿಸಿಪೇಟ್ ಎಲ್ಲರೂ ಬಂದಿದ್ರು. ಹದಿನೆಂಟು ರಾಜ್ಯದಿಂದ ಬಂದಿದ್ರು. ಹದಿನೆಂಟು ರಾಜ್ಯದವರು ನಮ್ಮ ಆ, ಅನಮ್ ಮತ್ತೆ ಮಾನ್ಯತಾ ಮಾನ್ಯತಾ ಫಸ್ಟ್ ಗೋಲ್ಡ್ ಆಯಿತು. ನಮ್ಮ ಕರ್ನಾಟಕಕ್ಕೆ ಗೋಲ್ಡ್ ತಂದು ಕೊಟ್ಟಿದ್ದು ಮಾನ್ಯತಾ. ಆಮೇಲೆ ಸೆಕೆಂಡ್ ಗೋಲ್ಡ್ ಆಮೇಲೆ ಸೆಕೆಂಡ್ ಗೋಲ್ಡ್ ಚೇತನ್. ಉಳ್ಕಿದ ಆಮೇಲೆ ಎಲ್ಲ ಸಿಲ್ವರ್ ಆಗಿದೆ, ಭಾಳ ಸಿಲ್ವರ್ ಆಗಿದೆ. ಪ್ರಥಮ್, ಅಯಾನು, ತರುಣ್, ಆದರ್ಶ್. ಆಮೇಲೆ ನಮ್ಮ ಸುಹಾನ್ ಮಿರ್ಜಾ ಏನದನಲ್ಲ, ಸುಹಾನ್ ಮಿರ್ಜಾ the best performance ಮಾಡಿದ ಅಲ್ಲಿ. ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ. ಸೊ.
ಸರ್ಗೆ ಜ್ಞಾನಾಂಕುರ ಮನಸ್ವಿನ್ ಸಂಸ್ಥೆಯ ವತಿಯಿಂದ ಒಂದು ಸಣ್ಣ ಆ, ಆ, ಅಭಿಮಾನಪೂರ್ವಕವಾದ ಒಂದು ಸನ್ಮಾನ ಸರ್.
ಈಕಿದು ಥರ್ಟಿ ಒನ್ನು, ಅವನದು ಥರ್ಟಿ ಒನ್. ವಿನ್ ಆದ ಹುಡುಗಂದು ತರ್ಟಿ ಟೂ, ಮೂವತ್ತೆರಡು ಪಾಯಿಂಟ್ ಆಗಿದ್ದಕ್ಕೆ ಅವ್ರು ಐತಲ್ಲ ಫಸ್ಟ್ ಆಯಿತು, ಇವರು ಸೆಕೆಂಡ್ ಆಯಿತು. ಸೊ ಒಳ್ಳೇದು ಅನಸಾಕತ್ತಿದೆ. ಯಾಕಂತ ಹೇಳಿದ್ರೆ ಈ ಮಕ್ಕಳಿಗೆ ನಾನು ಹೇಳ್ತೀನಿ, ಇನ್ನು ಒಳ್ಳೆ ಪ್ರಾಕ್ಟೀಸ್ ಮಾಡಿರಿ. ಯಾಕಂದರೆ ನೆಕ್ಸ್ಟ್ ಥೈಲ್ಯಾಂಡ್ ಹೋಗೋದಿದೆ, ಅಲ್ಲಿ ಭಾಳ ಕಾಂಪಿಟಿಷನ್ ಇರ್ತದೆ. ಔಟ್ ಆಫ್ ಕಂಟ್ರಿಯಲ್ಲಿ ಎಲ್ಲರೂ ಬಂದಿರ್ತಾರೆ. ನಾವು ಥೈಲ್ಯಾಂಡ್ ಹೋಗಿ ಇದೇ ಥರ ಐತಲ್ಲ, ಇದಕ್ಕಿಂತ ಹೆಚ್ಚು ಮೆಡಲನ್ನು ನಾವು ತೊಗೊಂಡು ಬರ್ಬೇಕಂತ ಹೇಳಿ ನಂದು ಆಸೆ ಇದೆ. ಆಮೇಲೆ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಕ್ಕೆ. ಸೊ ಇನ್ನೊಮ್ಮೆ ನಮ್ಮ ಎಲ್ಲ ಪಾಲಕರಿಗೂ, ನಮ್ಮ ಎಲ್ಲ ಜಮಾತರಿಗೂ ತುಂಬ ತುಂಬ ಹೃದಯವಾದ ಧನ್ಯವಾದಗಳು. Thank you, thank you very much.